ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಕಡೂರು ತಾಲೂಕು ಲಕ್ಷ್ಮೀ ಸಾಗರದಲ್ಲಿ ಶ್ರೀ ಶನೇಶ್ವರ ಟೆಂಪಲ್ನ ತೋರಿಸ್ತಾ ಇದ್ದೀನಿ. ಈ ಶನೇಶ್ವರ ಟೆಂಪಲ್ಲು ಕಡೂರಿಂದ 10 ಕಿಲೋಮೀಟರ್ ಒಳಗೆ Lakshmi sagara ಅಂತ ಊರಿದೆ. ಆ Lakshmi sagaraದಲ್ಲಿ ರೋಡ್ ಸೈಡೇ ಇದೆ ದೇವಸ್ಥಾನ. ತುಂಬ ಹಳೆ ದೇವಸ್ಥಾನ ಇದೆ. ಇಲ್ಲಿ ಒಬ್ಬರು ಸ್ವಾಮಿಯವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಭಕ್ತರು ಏನೇ ಕಷ್ಟ, ಏನೇ ಅವ್ರದ್ದು ಏನೇ ತೊಂದರೆ ಇದ್ದರೂ ಇಲ್ಲಿ ಬಂದು ಒಂದು ಸಲ ಬಂದು ಹೋದರೆ ಎಲ್ಲ ಕಷ್ಟಗಳು ಪರಿಹಾರ ಆಗ್ತವೆ. ಈ ಶನೇಶ್ವರ ದೇವಸ್ಥಾನಕ್ಕೆ ಶನಿ ದೋಷ ಇರೋರು ಎಲ್ಲ ಅವರಿಗೆ ಆರ್ಥಿಕ ಸಂಪತ್ತು ಕಷ್ಟ ಆಗಿರ್ಬೋದು, ಆಮೇಲೆ ಮನೆ ಕಟ್ಟೋದಿರ್ಬೋದು, ಫ್ಯಾಮಿಲಿ ಏನೇ ತೊಂದರೆ ಇದ್ದರೂ ಈ ದೇವಸ್ಥಾನಕ್ಕೆ ಬಂದು ಒಂದ್ಸಲ ವಿಸಿಟ್ ಮಾಡಿ ಹೋದರೆ ಎಲ್ಲ ತೊಂದರೆಗಳು ನಿವಾರಣೆ ಆಗ್ತವೆ. ಈ ದೇವಸ್ಥಾನದ ವಾತಾವರಣನೂ ಹಾಗೆ ಇದೆ, ತುಂಬ ಚೆನ್ನಾಗಿದೆ ವಾತಾವರಣ. ಅರಳಿ ಮರ ಆಗಿರ್ಬೋದು, ಅರಳಿ ಕಟ್ಟೆ, ಅರಳಿ ಕಟ್ಟೆ ಅಂದರೆ ಬೇವಿನ ಮರ ಇದೆ, ಸುತ್ತ ತೆಂಗಿನ ಮರ ಇದೆ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನದ ವಾತಾವರಣ. ಇಲ್ಲಿ ಬಂದರೆ ಒಂಥರ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ. ನೀವೊಂದ್ಸಲ ಬಂದು ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಈ ದೇವಸ್ಥಾನದ ಪಕ್ಕನೇ ಪೂಜೆ ಅರ್ಚನೆ ಮಾಡ್ತಾರಲ್ಲ, ಅವ್ರ ಮನೆ ಇದೆ. ನಿಮಗೇನೇ ಯಾರಾದರೂ ಬಂದು ಪೂಜೆ ಮಾಡ್ಸೋರಿದ್ರೆ ಅಥವಾ ಅಭಿಷೇಕ ಮಾಡ್ಸೋರಿದ್ರೆ ಆ ಪಕ್ಕನೇ ಅವ್ರ ಮನೆ ಇದೆ. ಅಲ್ಲಿ ಬಂದು ನೀವು ಅಭಿಷೇಕ ಮಾಡಿಸ್ಕೊಂಡು ಹೋಗ್ಬೋದು. ಅವ್ರ ಮನೆ ಎಲ್ಲೂ ಹುಡುಕ್ಬೇಕಂತ ಏನಿಲ್ಲ, ದೇವಸ್ಥಾನದ ಪಕ್ಕನೇ ಅವ್ರು ವಾಸವಾಗಿದ್ದಾರೆ ಸ್ವಾಮಿಯವರು. ಆ ಸ್ವಾಮಿಯವರೇ ಈ ದೇವಸ್ಥಾನನ ನಡೆಸ್ಕೊಂಡು ಹೋಗ್ತಿರೋದು. ಅಂದರೆ ದಿನನಿತ್ಯ ಪೂಜೆ ಎಲ್ಲ ಕೈಂಕರ್ಯಗಳನ್ನ ಅವರೇ ನಡೆಸ್ತಾ ಇರೋದು. ಇವರೇ ಆ ಸ್ವಾಮಿಯವರು. ನನಗಂತೂ ಈ ದೇವಸ್ಥಾನಕ್ಕೆ ಬಂದಿದ್ದು ಬಹಳ ಮನಸ್ಸಿಗೆ ನೆಮ್ಮದಿ ಕೊಡ್ತು. ಈ ದೇವಸ್ಥಾನ ರೋಡ್ ಸೈಡೇ ಇದೆ. ಇದು ದೇವನೂರಿಂದ ಒಂದು 6 ಕಿಲೋಮೀಟರ್ ಆಗುತ್ತೆ, ಕಡೂರಿಂದ ಒಂದು 10 ಕಿಲೋಮೀಟರ್ ಆಗುತ್ತೆ, ಬಾಣಾವರದಿಂದ ಒಂದು 12 ಕಿಲೋಮೀಟರ್ ಆಗುತ್ತೆ. ರೋಡ್ ಸೈಡೇ ಇದೆ ಶ್ರೀ ಶನೇಶ್ವರ ದೇವಸ್ಥಾನ. Lakshmi sagara ಎಂಬ ಊರಲ್ಲೇ ಇದೆ ಇದು. ಹಾಗೆ ಈ ಶನೇಶ್ವರ ದೇವಸ್ಥಾನದ ಒಂದು ವಿಹಂಗ ನೋಟ ನೋಡ್ಕೊಂಬನ್ನಿ. ಹೀಗೆ ಅರ್ಚಕರದು ಕಾಂಟ್ಯಾಕ್ಟ್ ನಂಬರ್ ಆಗಿರ್ಬೋದು, ನಿಮಗೆ ಗೂಗಲ್ ಮ್ಯಾಪ್ ಸಮೇತ ಹಾಕಿರ್ತೀನಿ ನಾನು ಡಿಸ್ಕ್ರಿಪ್ಷನಲ್ಲಿ, ನೋಡಿ.